ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯಾತಿ ಗಣ್ಯರು, ಆನ್ಯುವಲ್ ಡೇ ಏನಕ್ಕೆ ಮಾಡ್ತಾರೆ ಅಂತಂದ್ರೆ, ತಮ್ಮ ತಮ್ಮ ಮಕ್ಕಳುಗಳ ಪ್ರತಿಭೆಯನ್ನ ಈ ಒಂದು ವೇದಿಕೆಯಲ್ಲಿ ಸೇರಿಸಿ ಎಲ್ಲರನ್ನೂ ಆ ಮಕ್ಕಳುಗಳ ಪ್ರತಿಭೆಯನ್ನ ಪ್ರದರ್ಶನ ಮಾಡುವಂಥದ್ದು, ಮತ್ತೆ ಆ ಶಾಲೆಯಲ್ಲಿ ಯಾರು ವಿದ್ಯಾರ್ಥಿಗಳು ಸಾಧನೆ ಮಾಡಿರ್ತಾರೆ, ವಿದ್ಯಾಭ್ಯಾಸದಲ್ಲಿರ್ಬೋದು, ಕ್ರೀಡೆಗಳಲ್ಲಿರ್ಬೋದು, ಇಲ್ಲ ಬೇರೆ ಬೇರೆ ವಿಚಾರಗಳಲ್ಲಿ ಸಾಧನೆ ಮಾಡಿದಂಥ ಮಕ್ಕಳುಗಳಿಗೆ ಅವ್ರಿಗೆ ಒಂದು ಆನರ್ ಮಾಡಿ, ಅವ್ರಿಗೆ ಇನ್ನೂ ಇನ್ಸ್ಪಿರೇಷನ್ ಮಾಡಿ, ಹೆಚ್ಚು ಅವ್ರು ಯಾವ ವಿಚಾರದಲ್ಲಿ ಆಸಕ್ತಿಯಾಗಿರ್ತಾರೆ ಆ ವಿಚಾರದಲ್ಲಿ ಅವರು ಇನ್ನೂ ಹೆಚ್ಚಿನ ಸಾಧನೆ ಮಾಡಲಿ ಅಂತ ಅನ್ನೋದನ್ನ ಪ್ರೇರೇಪಣೆ ಮಾಡೋದಕ್ಕೆ ಈ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳುವಂಥದ್ದು ಎಲ್ಲ ಶಾಲೆಗಳಲ್ಲೂ. ಅದೇ ರೀತಿ ಈ ಶಾಲೆಯಲ್ಲೂ ಇವತ್ತು ಈ ಕಾರ್ಯಕ್ರಮವನ್ನ, ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ. ಮತ್ತೆ ಪರಮಹಂಸ ವಿದ್ಯಾನಿಕೇತನ ರಾಮಕೃಷ್ಣ ಪರಮಹಂಸರ ಒಂದು ಧ್ಯೇಯೋದ್ದೇಶದ ಅಡಿಯಲ್ಲಿ ಈ ಶಾಲೆಯನ್ನ ಓಪನ್ ಮಾಡಿರುವಂಥದ್ದು. ಈ ಶಾಲೆಯಲ್ಲಿ ಈಗಾಗಲೇ ಸಾವಿರಾರು ಜನ ಮಕ್ಕಳುಗಳು ವಿದ್ಯಾಭ್ಯಾಸವನ್ನ ಮುಗಿಸ್ಕೊಂಡು ಹೋಗಿದ್ದಾರೆ. ಈ ಶಾಲೆ ಅದರಲ್ಲೂ ನನ್ನ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವಂಥ ಶಾಲೆ ಇದು. ಹೆಬ್ಬಾಳು, ಮಚ್ಚಗೌಡನಕೊಪ್ಪಲು, ಮೇಟಗಳ್ಳಿ, ವಿಜಯನಗರ, ಲಕ್ಷ್ಮೀಕಾಂತ್ ನಗರ, ಸುಬ್ರಹ್ಮಣ್ಯ ನಗರ ಈ ಭಾಗದ ಮಕ್ಕಳುಗಳಿಗೆ ಅತಿ ಹೆಚ್ಚು ಮಕ್ಕಳುಗಳು ಈ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇರುವಂಥದ್ದು. ಮತ್ತೆ ಈ ಶಾಲೆಯಲ್ಲಿ ಓದಿದಂಥವ್ರು ಸುಮಾರು ಜನ ವಿದ್ಯಾರ್ಥಿಗಳು ಉನ್ನತ ಮಟ್ಟದಲ್ಲಿ ಇರುವಂಥದ್ದನ್ನ ನಾವು ನೋಡ್ಬೋದು. ನಾನು ಒಂದು ಹುಡುಗಿ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಪಾಸ್ ಮಾಡಿದ್ಲು. ಅವಳನ್ನ ನಾನು ಮಾತಾಡಿಸಿದಾಗ, ನಿನ್ನ ಪ್ರೈಮರಿ ಎಜುಕೇಶನ್ ಎಲ್ಲೋ ಮಾಡಿದೆ ಅಂತ ಕೇಳಿದಾಗ ಅವಳು ಇದೇ ಶಾಲೆ ಹೆಸರು ಹೇಳಿದ್ಲು. ನಿಜವಾಗ್ಲೂ ಖುಷಿ ಆಗುತ್ತೆ. ಮತ್ತೆ ಈ ಶಾಲೆ 33 ವರ್ಷದಿಂದ, 31 ವರ್ಷದಿಂದ ವಿದ್ಯಾಭ್ಯಾಸವನ್ನ ಕೊಟ್ಕೊಂಡು ಬರ್ತಾ ಇರುವಂಥದ್ದು ಈ ಶಿಕ್ಷಣ ಸಂಸ್ಥೆ. ದೀರ್ಘಾವಧಿ ಶಿಕ್ಷಣ ಸಂಸ್ಥೆಗಳು ಉಳಿಯುವಂಥದ್ದು ಕಷ್ಟ ಇವತ್ತು ಕಾಂಪಿಟೇಷನ್ ಯುಗದಲ್ಲಿ. ಸುಮಾರು ಜನ ಮಕ್ಕಳುಗಳು ಒಳ್ಳೊಳ್ಳೆ ಶಾಲೆಗಳಲ್ಲಿ ಓದಬೇಕು ಅಂತ ಅಂದಾಗ ಜಾಸ್ತಿ ದುಡ್ಡನ್ನ ಕೊಟ್ಟು ಓದಬೇಕಾಗುತ್ತೆ. ಈ ಶಾಲೆ ಮಧ್ಯಮ ವರ್ಗದವರಿಗೆ ಮತ್ತೆ ಬಿಲೋ ಪಾವರ್ಟಿ ಲೈನಲ್ಲಿರೋರಿಗೆ ತುಂಬ ಉತ್ತಮವಾದಂಥ ಶಿಕ್ಷಣವನ್ನು ಕೊಡ್ತಾ ಇರುವಂಥ ಶಾಲೆ. ಈಗ ನಾನು ಇಲ್ಲಿ ನೋಡಿದೆ, ಇಲ್ಲಿ ಬಂದಾಗ ಆ ಮಕ್ಕಳುಗಳೆಲ್ಲ ಒಬ್ಬ ವಿದ್ಯಾರ್ಥಿ ಇಂಗ್ಲೀಷಲ್ಲಿ ರಿಸ್ಪೆಕ್ಟ್ ಮಾಡಿದ್ರೆ ಇನ್ನೊಬ್ಳು ಕನ್ನಡದಲ್ಲಿ ಮಾಡುವಂಥದ್ದನ್ನ ನಾನು ಅಬ್ಸರ್ವ್ ಮಾಡಿದೆ. ಇವತ್ತು ಇಂಗ್ಲೀಷ್ ಲ್ಯಾಂಗ್ವೇಜು ಈ ಪ್ರಪಂಚದಲ್ಲಿ ಎಲ್ಲೇ ಹೋದ್ರೂ ಇಂಗ್ಲೀಷ್ ಲ್ಯಾಂಗ್ವೇಜ್ ಇದ್ರೆ ನಾವು ಬದುಕ್ಬೋದು ಮತ್ತೆ ನಾವು ಅಲ್ಲಿ ಕಮ್ಯುನಿಕೇಶನ್ ಮಾಡ್ಬೋದು ಅಂತ ಅನ್ನೋದು ಎಲ್ರಿಗೂ ಗೊತ್ತಿರುವಂಥ ವಿಚಾರ.
ಇಂಗ್ಲಿಷ್ ಲ್ಯಾಂಗ್ವೇಜ್ ತೀರಾ ಅತ್ಯವಶ್ಯಕವಾಗಿ ಬೇಕಾಗಿರುವಂಥದ್ದು. ಅದನ್ನ ಈ ಶಾಲೆಯಲ್ಲಿ ಎಲ್ಲ ಮಕ್ಕಳುಗಳಿಗೂ ಕಲಿಸುವಂಥದ್ದು ಮತ್ತು ಅವರಿಗೆ ಆ ಲ್ಯಾಂಗ್ವೇಜ್ನ ಎಜುಕೇಟ್ ಮಾಡುವಂಥದ್ದು ನಿಜವಾಗ್ಲೂ ಒಳ್ಳೆಯ ವಿಚಾರ. ಮತ್ತು ಈ ಶಾಲೆಯಲ್ಲಿ ಏನು ಉಪಾಧ್ಯಾಯರು ಮತ್ತು ಮುಖ್ಯೋಪಾಧ್ಯಾಯರು ಮತ್ತು ಅಡ್ಮಿನಿಸ್ಟ್ರೇಷನ್ ತುಂಬ ಉತ್ತಮವಾದಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಾನು ಶಾಸಕನಾದ ನಂತರ ಸುಮಾರು ಶಾಲೆಗಳಲ್ಲಿ ಕಂಪ್ಲೇಂಟ್ಗಳನ್ನ ಕೇಳಿದ್ದೀನಿ. ನಾನು ಈ ಪರಮಹಂಸ ವಿದ್ಯಾನಿಕೇತನದ್ದು ಇವತ್ತು ಎಲ್ಲ ಒಂದೇ ಒಂದು ಕಂಪ್ಲೇಂಟನ್ನು ಬಂದಿಲ್ಲ, ಯಾವುದೇ ಥರವಾದಂಥ ಒಂದು ಅಚಾತುರ್ಯ ನಡೆದಿಲ್ಲ ಈ ಶಾಲೆಯಲ್ಲಿ. ಯಾವುದೇ ವಿಚಾರದಲ್ಲಾದ್ರೂ ಅಷ್ಟೇ ತುಂಬ ಉತ್ತಮವಾದಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇಲ್ಲಿ ಓದ್ತಾ ಇರುವಂಥ ಮಕ್ಕಳುಗಳಿಗೆ ಹೆಚ್ಚೆಚ್ಚು ಜ್ಞಾನವನ್ನ ಕೊಡುವಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಮತ್ತೆ ಇವತ್ತಿನ ಜೀವನದಲ್ಲಿ ಇವತ್ತಿನ ಸಿಚುವೇಶನ್ ತಕ್ಕಂತೆ ನಾವು ಬದುಕಬೇಕು ಅಂದ್ರೆ, ನಾವೆಲ್ಲ ವಿದ್ಯಾಭ್ಯಾಸ ಮಾಡ್ಬೇಕಾದ್ರೆ ಬೇರೆ ಥರ ಇತ್ತು. ಇವತ್ತು ವಿದ್ಯಾಭ್ಯಾಸ ಮಾಡೋದ್ರ ಜೊತೆಗೆ ಪ್ರೈಮರಿ ಎಜುಕೇಶನ್ ಕೊಡಬೇಕಾದ್ರೆ ಟೆಕ್ನಿಕಲ್ ಎಜುಕೇಶನ್ ಕೊಡುವಂಥದ್ದನ್ನ ದಯವಿಟ್ಟು ಇಲ್ಲಿಯ ಉಪಾಧ್ಯಾಯರುಗಳು ಮಾಡಬೇಕು. ಯಾಕೆಂದ್ರೆ ಮುಂದಿನ ದಿನಗಳಲ್ಲಿ ಟೆಕ್ನಿಕಲಿ ಯಾರು ಸೌಂಡ್ ಇರಲ್ಲ, ಆ ಮಕ್ಕಳುಗಳು ಇಲ್ಲಿ ಈ ದೇಶದಲ್ಲಿ ಜೀವನ ಮಾಡೋದೇ ಕಷ್ಟ ಅಂತ ಅನ್ಸುತ್ತೆ ನನಗೆ ಎಲ್ಲೋ ಒಂದ್ ಕಡೆ ಒಂದೊಂದ್ಸಲ ಯೋಚನೆ ಮಾಡಿದಾಗ. ಈ AI ಈಗ ಬಂತು, ಅದಕ್ಕೆ ಮುಂಚೆ ನಮಗೆ ಗೂಗಲ್ ಇತ್ತು, ವಾಟ್ಸಪ್ ಇತ್ತು, ಮತ್ತೆ ಫೇಸ್ಬುಕ್ ಇತ್ತು, ಮತ್ತೆ ಸ್ಪೇಸ್ ವಿಚಾರದಲ್ಲೂ ತುಂಬಾ ಮುಂದುವರೆದಿರುವಂಥದ್ದು ಈ ಪ್ರಪಂಚ. ಇನ್ನು ಮುಂದಿನ ದಿನಗಳಲ್ಲಿ ಟೆಕ್ನಿಕಲಿ ಇನ್ನೇನೇನೇನು ಈ ದೇಶದಲ್ಲಿ ಪ್ರಪಂಚದಲ್ಲಿ ಆಯ್ತದೆ ಅಂತ ಅನ್ನೋದು ಊಹೆ ಮಾಡಕ್ ಆಗ್ತಾ ಇಲ್ಲ ಯಾರನ್ನೂ. ಅದಕ್ಕೇನೆ ಮಕ್ಕಳುಗಳಿಗೆ ಟೆಕ್ನಿಕಲಿ ಒಂದು ಸ್ವಲ್ಪ ಸೌಂಡ್ ಆಗಿರೋ ಥರ ಎಜುಕೇಶನ್ನ ಪ್ರೈಮರಿ ಎಜುಕೇಶನ್ನೇ ಕೊಡಬೇಕು ಅಂತ ಅನ್ನೋದು ನನ್ನ ಒಂದು ಅಭಿಲಾಷೆ. ಯಾಕೆಂತಂದ್ರೆ ಆ ಮಕ್ಕಳುಗಳು ಮುಂದಿನ ದಿನಗಳಲ್ಲಿ, ನಾನು ಸಾಮಾನ್ಯವಾಗಿ ಮೈಸೂರು ನಗರದಲ್ಲಿ ಸೈಬರ್ ಕ್ರೈಮ್ ಅಫೆನ್ಸ್ಗಳು ಪ್ರತಿ ತಿಂಗಳು ಕಡಿಮೆ ಆಗೋದು 3,500ರಿಂದ 4,000 ಕ್ರೈಮ್ಗಳಾಯ್ತಾ ಇದೆ. ಅದು ಟೆಕ್ನಿಕಲಿ ಯಾರು ಸೌಂಡ್ ಆಗಿರಲ್ಲ ಅಂಥವ್ರಿಗೆ ಅದು ಎಫೆಕ್ಟ್ ಆಗ್ತಾ ಇರೋದು. ಸೈಬರ್ ಕ್ರೈಮ್ ಅಲ್ಲಿ ನಿಮ್ಗೆ ಕೊಲೆ ಮಾಡಲ್ಲ, ಹೊಡೆಯಲ್ಲ, ನಿಮ್ ಎದುರುಗಡೆ ಬಂದು ನಿಮ್ಗೆ ಮೋಸ ಮಾಡ್ಬಿಟ್ಟು ಹೋಗಲ್ಲ. ನೀವೆಲ್ಲೋ ಇರ್ತೀರಿ, ನಿಮ್ ದುಡ್ಡು ಎಲ್ಲೋ ಎಲ್ಲಿಂದಲೋ ಯಾರೋ ಕದಿಯುವಂಥದ್ದು, ಮತ್ ನಿಮ್ಗೆ ನಿಮ್ಮ ವಿಚಾರವನ್ನ, ನಿಮ್ ಡಾಟಾನ ಕಲೆಕ್ಟ್ ಮಾಡಿ, ನಿಮ್ ವಿಚಾರವನ್ನ ಕಲೆಕ್ಟ್ ಮಾಡಿ ನಿಮ್ಗೆ ಮೋಸ ಮಾಡುವಂಥದ್ದು, ಈ ಥರದ್ದೆಲ್ಲವನ್ನು ಇವತ್ತಿನ ದಿನಗಳಲ್ಲಿ ನಾವು ಕಾಣ್ತಾ ಇದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಿ ಈ ಥರದ್ದು ಹೆಚ್ಚೆಚ್ಚು ಆಗುವಂಥದ್ದನ್ನ ನಾವು ಅನುಭವಿಸ್ಬೇಕಾಗುತ್ತೆ ಅಂತ ಹೇಳಿ ನಾನು ಟೆಕ್ನಿಕಲಿ ಮಕ್ಕಳುಗಳಿಗೆ ಒಂದು ಸ್ವಲ್ಪ ಆ ಶಿಕ್ಷಣವನ್ನು ಕೊಡುವಂಥದ್ದು, ಆ ವಿಚಾರದಲ್ಲಿ ಎಜುಕೇಟ್ ಮಾಡುವಂಥದ್ದನ್ನು ಮಾಡಬೇಕು. ನಮ್ಮ ಎಲ್ಲ ಮೈಸೂರಿನ ಎಲ್ಲ ಶಾಲೆಯ ಉಪಾಧ್ಯಾಯರುಗಳು, BO ಇಲ್ಲೇ ಕೂತಿದ್ದಾರೆ ರೇವಣ್ಣವರು. ರೇವಣ್ಣವರು ಅದ್ರ ಬಗ್ಗೆ ಅವ್ರೇನು ನಾರ್ತ್ ಝೋನು BO ಆಗಿದ್ದಾರೆ, ಅವ್ರ ಲಿಮಿಟೇಷನ್ ಬರುವಂಥ, ಅವ್ರ ಜೂರಿಸ್ಡಿಕ್ಷನ್ಸಲ್ಲಿ ಬರುವಂಥ ಎಲ್ಲ ಶಾಲೆಗಳನ್ನು ಅದೊಂದನ್ನು ಮಾಡಿಸ್ಬೇಕು ಅಂತ ಅಂದ್ಬಿಟ್ಟು ನಾನು ಕೋರ್ಕೊಂತ, ಈ ಕಾರ್ಯಕ್ರಮಕ್ಕೆ ನನ್ನನ್ನು ತುಂಬ ಪ್ರೀತಿಯಿಂದ ಈ ಶಾಲೆಯ ಮುಖ್ಯೋಪಾಧ್ಯಾಯರು ಮತ್ತು ಈ ಶಾಲೆಯ ಆಡಳಿತ ವರ್ಗದವರು ನನ್ನ ಕರೆದಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತ ಹೇಳಿದ್ರು. ನಾನು ತುಂಬ ಸಂತೋಷದಿಂದ ಬಂದಿದ್ದೀನಿ. ಒಂದು ಸ್ವಲ್ಪ ಲೇಟ್ ಆಯಿತು ನನಗೆ, 2 ಗಂಟೆಗೆ ಬರಬೇಕಾಯ್ತು ಈ ಕಾರ್ಯಕ್ರಮಕ್ಕೆ, 3 ಗಂಟೆ ಆಗೋಯ್ತು. ಅದಕ್ಕೆ ಕ್ಷಮಾಪಣೆಯನ್ನು ಕೋರ್ತಾ ಈ ಆಡಳಿತ ವರ್ಗದವ್ರ ಹತ್ರ, ಮುಂದೆ ಕೂತಿರೋದು ಎಲ್ಲ ಪೋಷಕ ವರ್ಗದವರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಎಲ್ರಿಗೂ ಒಳ್ಳೆಯದಾಗಲಿ. ಈ ಶಾಲೆಯಲ್ಲಿ ಓದುವಂಥ ವಿದ್ಯಾರ್ಥಿಗಳು ಎಲ್ಲರೂ ಉನ್ನತ ಸ್ಥಾನವನ್ನು ಪಡೆಯುವಂಥದ್ದಾಗಲಿ.
ಪೂರ್ಣಗೊಳಿಸಿದ್ದಾರೆ. ನಂತರ ಇವರು ಪಂಡಿತ್ ಮತ್ತು ಗಂಧರ್ವ ಮಹಾವಿದ್ಯಾಲಯ ನಡೆಸುವ ಅಲಂಕಾರ ಹಾಗೂ ಪ್ರಾಚೀನ ಕಲಾ ಕೇಂದ್ರ ಚಂಡೀಗಢ ನಡೆಸುವ ಸಂಗೀತ.